ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇಷ್ಟು ದಿನ ನಾನು ಯಾವುದೇ ಥರ ವಿಡಿಯೋನ ಹಾಕಿರಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಏನು ಅಂದರೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿತ್ತು, ಹಾಗಾಗಿ ಯಾವುದೇ ವಿಡಿಯೋ ಹಾಕೋದಕ್ಕಾಗಲಿಲ್ಲ. ಮತ್ತು ಇದು ಬಂದುಬಿಟ್ಟು ನಾನಿಲ್ಲಿ ಮೊದಲಿಗೆ ಸ್ಟಾರ್ಟಿಂಗ್ ಸ್ಟಿಚ್ ಹಾಕ್ತಾಯಿದ್ದೀನಿ ಎರಡನೇ ನಂಬರ್ಗೆ ಇಟ್ಕೊಂಡು. ಇದು ಕೂಡ ಲಂಗ ಬ್ಲೌಸೇನೆ. ಮೊದಲು ಅವ್ರ ಮಗಳಿಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರು, ಈಗ ಮತ್ತೆ ಅವ್ರ ತಂಗಿ ಮಗಳಿಗೂ ಕೂಡ ಸ್ಟಿಚ್ ಮಾಡಿಸ್ತಿದ್ದಾರೆ. ವರ್ಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ಸ್ಟಿಚ್ ಮಾಡ್ಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಯಿತು. ಏನು ಅಂದರೆ ನೀಡಲ್ ಚೇಂಜ್ ಆಗಿದ್ದಷ್ಟೇ, ಕಂಪ್ನಿ ಚೇಂಜ್ ಆಯಿತು, ನೀಡಲ್ ಕಂಪ್ನಿ. ಹಾಗಾಗಿ ಸ್ಟಿಚ್ ನೀಟಾಗಿ ಬೀಳ್ತಾನೆ ಇರಲಿಲ್ಲ, ತುಂಬ ದಾರ ಕಟ್ಟಾಗ್ತಾಯಿತ್ತು. ನೋಡಿ, ಈ ಥರ ಪ್ರಾಬ್ಲಮ್ ಆಗುತ್ತೆ ನೀಡಲ್ ಚೇಂಜ್ ಆದರೂ ಅಷ್ಟೇ. ಎಂತಕ್ಕೆ ಯಾವಾಗಲೂ ದಾರ ಕಟ್ಟಾಗುತ್ತೆ ಅಂತ ಕೇಳ್ತಿರಲ್ಲ, ನೀಡಲ್ ಪ್ರಾಬ್ಲಮ್ ಬಂದ್ರೂ ಕೂಡ ದಾರ ಕಟ್ಟಾಗುತ್ತೆ. ನಾವು ನೀಡಲ್ ಯಾವ್ದು ಯೂಸ್ ಮಾಡ್ತಿರ್ತೀವೋ ಅದೇ ಕಂಪ್ನಿದೇ ಯೂಸ್ ಮಾಡಬೇಕು. ಅದನ್ನು ನಾನಿಲ್ಲಿ ತೋರಿಸ್ತೀನಿ, ಮೊದಲು ಯಾವ್ದು ನೀಡಲ್ ಯೂಸ್ ಮಾಡ್ತಿದ್ದೆ, ಆಮೇಲೆ ಯಾವುದು ನೀಡಲ್ ಯೂಸ್ ಮಾಡಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ನಾನಿಲ್ಲಿ ಬಾಲ್ ಚೈನ್ ಮೊದಲು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಕರ್ವ್ ಶೇಪಲ್ಲಿ ನಾನು ಸ್ಟಿಚ್ನ ಹಾಕ್ತಾಯಿದ್ದೀನಿ, ರಫಾಗಿ ಹಾಕ್ಕೋತಾ ಇದ್ದೀನಿ ಮೊದಲು. ನೋಡಿ, ಇವಾಗ ಸ್ವಲ್ಪ ತಿಕ್ಕಾಗಿ ಎರಡೂವರೆ ನಂಬರ್ಗೆ ಇಕ್ಕೊಂಡು ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಡಿಸೈನು. ನೀವು ಕೂಡ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಥರ ಏನೂ ಟ್ರೈ ಮಾಡಿಲ್ಲ ಅಂತಂದರೆ. ನೋಡಿ, ಸ್ಟಿಚ್ಚೇ ಕೆಲವೊಮ್ಮೆ ನೀಟಾಗಿ ಬೀಳ್ತಾ ಇರಲಿಲ್ಲ, ಅದನ್ನೇ ನಾನು ಎರಡೆರಡು ಸತಿ ಹಾಕ್ತಾಯಿದ್ದೀನಿ. ಈ ಥರ ಆದರೆ ಕೆಲಸನೂ ಕೂಡ ಟೈಮ್ ತೊಗೊಳುತ್ತೆ, ಬೇಗನೂ ಕೂಡ ಕೆಲಸ ಆಗಲ್ಲ, ಮತ್ತು ನಮಗೂ ಕೂಡ ಮಾಡಿ ಸಾಕಾಗುತ್ತೆ.
ಇದು ಬಂದುಬಿಟ್ಟು ನೀಡ್ಲು ಪ್ರಾಬ್ಲಮ್ಮೇ ಆಗಿರೋದು. ನಾನು ನೀಡ್ಲು ಹೊಸದಾಗ್ತೆ ಆಗ ಈ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆದವು. ನೋಡ್ತಾ ಇರ್ಬೋದು ನಾನು ಡಿಸೈನ್ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಸುತ್ತಲೂ ಇದೇ ಥರನೇ ಮಾಡ್ತಾ ಹೋಗಿ.
ಇಲ್ಲೇ ಅಣ್ಣ, ಅವ್ರಿಗೋಸ್ಕರ ಕಾಯ್ತಾ ಇರು.
ನಮಗಿನ್ನ ದಪ್ಪ ಕಮ್ಮಿ ಇರಲಿ ಅಂತ ಅಂದರೆ ಕಮ್ಮಿನೂ ಮಾಡ್ಕೋಬೋದು. ನೆಕ್ಸ್ಟು ನಾನು ಸಿಲ್ಕ್ ಥ್ರೆಡ್ ತಗೊಂಡಿದ್ದೀನಿ ನೋಡಿ. ಆ ಸೈಡ್ ಮತ್ತು ಈ ಸೈಡ್ ಲೀಫ್ ಹಾಕಿ ಸೆಂಟ್ರಲ್ಲಿ ಒಂದು ಲೀಫ್ ಹಾಕ್ತಾಯಿದ್ದೀನಿ. ಇದೇ ಥರ ಬ್ಲೌಸ್ಗೂ ಕೂಡ ನೀವು ವರ್ಕ್ನ ಹಾಕ್ಬೋದು. ಆದಷ್ಟು ವಿಡಿಯೋನ ಫುಲ್ಲು ನೋಡೋ ನೋಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್. ಕೆಲವೊಂದು ಇನ್ಫಾರ್ಮೇಷನ್ನು ಹಾಕಿರ್ತೀನಿ, ಮತ್ತೆ ಮೆಸೇಜ್ ಹಾಕ್ತೀರಾ, ನೀವು ಫುಲ್ಲು ವಿಡಿಯೋ ನೋಡಿರಲ್ಲ, ಹಾಗಾಗಿ ನಿಮಗೆ ಗೊತ್ತಾಗೋದಿಲ್ಲ. ಫುಲ್ಲು ವಿಡಿಯೋ ನೋಡಿದ್ರೆ ಡಿಸೈನು ಯಾವ ಥರ ಬರ್ತಿದೆ ಅಂತ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು. ನೆಕ್ಸ್ಟು ನಾನಿಲ್ಲಿ ಏನು ಖಾಲಿ ಜಾಗ ಇರುತ್ತೆ ಅಲ್ಲೆಲ್ಲ ನಾನು ಫಿಲಪ್ ಮಾಡ್ತಾಯಿದ್ದೀನಿ.
ಅವನೊಬ್ಬ ದ್ರೋಹಿ ಅಂತ ಗೊತ್ತಾದ್ರೆ ನೀನು ಜೀವನ ಪೂರ್ತಿ ಸಂಕಟ ಪಡ್ತಾ ಇರ್ತೀಯ. ಅದಕ್ಕಿಂತ ನಿನ್ನ ಅಪ್ಪ ಅಮ್ಮ ಕೆಟ್ಟವರು ಅಂತ ನನಗೆ ಸಮಸ್ಯೆ ಅನ್ನಿಸ್ತು.
ದಾರ ನೀಟಾಗಿ ಬಂದರೆ ನಮಗೂ ವರ್ಕ್ ಹಾಕೋದಕ್ಕೆ ಖುಷಿ ಇರುತ್ತೆ. ದಾರ ಪದೇ ಪದೇ ಕಟ್ಟಾಗ್ತಿದ್ರೆ ನಿಜವಾಗ್ಲೂ ವರ್ಕ್ ಮಾಡೋದಕ್ಕೆ ಬೇಜಾರಾಗ್ತಾ ಇರುತ್ತೆ. ಇತ್ತ ಟೈಮು ಆಗ್ತಿರುತ್ತೆ, ವರ್ಕು ಹಾಕಿದ್ದಾಗೆಲ್ಲ, ಮತ್ತು ನಮಗೆ ಬೆನ್ನು ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನೋಡಿ ಕ್ಲೀನಾಗಿ ಸ್ಟಿಚ್ ಬರೋ ಥರ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ವರ್ಕ್ನ ಹಾಕಿ. ಈ ಮಿಷಿನ್ಗಳಂತೂ ನೀಡಲ್ ಪ್ರಾಬ್ಲಮ್ಮೇ ಜಾಸ್ತಿ ಆಗೋದು. ಒಂಚೂರು ನೀಡಲ್ ಚೇಂಜ್ ಆದ್ರೂ ಸ್ಟಿಚ್ ಬರೋದೇ ಇಲ್ಲ. ಸ್ಟಿಚಿಂಗ್ ಮಿಷಿನಲ್ಲಿ ಆ ಥರ ಅಲ್ಲ, ಈ ಮಿಷಿನ್ಗಳಲ್ಲೇ ಜಾಸ್ತಿ ನೀಡಲ್ ಪ್ರಾಬ್ಲಮ್ ಆಗೋದು. ಅದೆಲ್ಲ ಸ್ವಲ್ಪ ತಿಳ್ಕೊಳ್ಳಿ.
ಯಾವಾಗಲೂ ಅರಳಿ ಅರಳಿ ಮಾತ್ರ ಸಂತೋಷವಾಗಿರು.
ನಾನು ಸೆಂಟ್ರಲ್ಲಿ ಏನು ಗ್ಯಾಪ್ ಇತ್ತು ಅಲ್ಲೇ ನೋಡ್ತಾ ಇರ್ಬೋದು, ಈ ಥರ ಒಂದು ಬಟನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ.
ಇಡೀ ಅಂಗಡಿ ಖುಷಿ ಸಿಗ್ತದೆ.
ನೆಕ್ಸ್ಟು ಸೆಂಟ್ರಲ್ಲಿ ಮತ್ತೆ ಈ ಥರ ಖಾಲಿ ಇದೆ ಅಂತ ಅಂದ್ಬಿಟ್ಟು ಲೀಫ್ನ ಹಾಕ್ತಾಯಿದ್ದೀನಿ ಚಿಕ್ಕ ಚಿಕ್ಕದಾಗಿ.
ಅವನ ಕೈಲಿ ನಾನು ಹಲೋ thank you. ತುಂಬ ಸಂತೋಷ.
ಏನೇ ಡೌಟ್ ಇದ್ರೂ ಕಾಮೆಂಟ್ ಮಾಡಿ ಫ್ರೆಂಡ್.
ಅದಕ್ಕೆ ನಮ್ಮನೇಲಿ ತುಂಬ ಜನ ಕೆಲಸ ಮಾಡ್ತಿದ್ದಾರೆ. ಕೆಲವರು ಗೇಟಿಂದ ಆಚೆ, ಕೆಲವರು gate,
Thank you for watching.
ಇನ್ನು ಕೆಲವರು.